ಡಿಸಿಸಿ ಬ್ಯಾಂಕ್ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಆಕ್ಟಿವ್ ಆದ ರಮೇಶ್ ಜಾರಕಿಹೊಳಿ. ಗೋಕಾಕ್ನಲ್ಲಿ ಪಿಕೆಪಿಎಸ್ ಅಧ್ಯಕ್ಷ ಸದಸ್ಯರ ಸಭೆ ನಡೆಸಿದ ರಮೇಶ್ ಜಾರಕಿಹೊಳಿ ಸಭೆಯಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ ಭಾಷಣ ಮಾಡಿದರು. ಡಿಸಿಸಿ ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಕುಟುಂಬದ 7 ಸದಸ್ಯರಿದ್ದರೂ ನಮಗೆ ಅನ್ಯಾಯ ಆಗಿದೆ. 24 ಸೊಸೈಟಿ ಅರಭಾವಿ ಭಾಗದಲ್ಲಿ ಬರುತ್ತೆ. 36ರಿಂದ 38 ಸೊಸೈಟಿಗಳು ನಮ್ಮ ಗೋಕಾಕ್ ಕ್ಷೇತ್ರದಲ್ಲಿ ಬರುತ್ತೆ. ಗೋಕಾಕ್ ಕ್ಷೇತ್ರದಲ್ಲಿ ಡಿಸಿಸಿ ಬ್ಯಾಂಕ್ನಿಂದ ಕಡಿಮೆ ಸಾಲ ಪಡೆಯಲಾಗಿದೆ.
ಗ್ರಾಮ ದೇವತೆ ಲಕ್ಷ್ಮೀ ತಾಯಿ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ಎಲ್ಲ ದಿವಾನದವರಿಗೆ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ಇವತ್ತಿನ ಒಂದು ಐತಿಹಾಸಿಕವಾದಂಥ ಗೋಕಾಕ್ ತಾಲೂಕಿನ ವಿಶೇಷವಾಗಿ ಕೃಷಿ ಪತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಡಳಿತ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಇವತ್ತು ಬಂದದಕ್ಕೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ, ನಮಸ್ಕಾರ. ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ಗೆ 26 ವರ್ಷ ಮುಗಿದು 27 ವರ್ಷ ಪ್ರಾರಂಭ ಆಗ್ತದೆ. ನನ್ನ ಶಾಸಕ ಅವಧಿಯಲ್ಲಿ 3 ಬಾರಿ, ಬಹುಶಃ ಮೊದಲು 2 ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿ ಇದ್ದರು. ಆಮೇಲೆ ನಮ್ಮ ಅವಧಿಯಲ್ಲಿ ಕೊಟ್ಟಂಥ ಸದಸ್ಯರ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕೇಳ್ತೀನಿ. ಆ ಡೈರೆಕ್ಟ್ ಕೊಟ್ಟದಕ್ಕೆ ನಮ್ಮ ಕ್ಷೇತ್ರ ಭಾಳ ಹಿಂದುಳಿತು ಅನ್ನೋದಕ್ಕೆ ಭಾಳ ವಿಷಾದನೀಯ. ನಾನು ಭಾಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿನೇ ಚೇಂಜ್ ಮಾಡಬೇಕಾಯ್ತು. ಏನೋ ಒಂದು ನನ್ನ ತಪ್ಪು ನಿರ್ಣಯದಿಂದ ಕ್ಯಾಂಡಿಡೇಟ್ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ. ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಯಾಚಿಸಿ ಬರುವಂತಹ ಮುಂದಿನ ಚುನಾವಣೆ ನಾನು ಬಾಲಚಂದ್ರ ಜಾರಕಿಹೊಳಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟರ್ ಮಾಡಿ ಹಿಂದಿನ 15 ವರ್ಷದ ಆದಂಥ ಲೋಪ ಮುಂದಿನ 5 ವರ್ಷದಲ್ಲಿ ರೈತರಿಗೆ ನಾನು ತೀರಿಸುವಂಥ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಪ್ಪ ಅಂದ್ರೆ DCC bank ಮುಖಾಂತರ ಸಾಲ ತಗೊಂಡ್ರೆ ಬಹಳಷ್ಟು ಸೌಲಭ್ಯ ಇದೆ. ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಬಹಳಷ್ಟು ಯೋಜನೆ ಇದಾವೆ. ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈಗ ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ದೇವೆ, ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ, ಅದ ನಂತರ ಕರ್ನಾಟಕ ಚೆನ್ನಾಗಿದ್ದಾವೆ. ಅದು ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋದು ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಮತ್ತು ಕೃಷಿ ಮತ್ತು DC ಮುಖಾಂತರ ಹಾಗೂ ನಬಾರ್ಡ್ ಸಹಾಯಧನದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಪ್ರಕಾರ ಕೆಲಸ ಮಾಡಬೇಕು. ಹಿಂದಿನ ಪದ್ಧತಿ ಹೊಸ ಯೋಜನೆ ಅಳವಡಿಸಿಕೊಂಡು ಹೊಸ ಹೊಸ ಯೋಜನೆ, ಹೊಸ ಕೃಷಿ ಪದ್ಧತಿ. ಯಾಕಪ್ಪ ಅಂದ್ರೆ ನಾವು ಹಿಂದೆ ನೋಡಿದ 30-40 ಕಬ್ಬು 34 ಟನ್ ಬರ್ತಾವೆ, ಗೊಂಜಾಳ, ಸೋಯಾಬೀನ, ಇದೇ ಬರೀ ಅದೇ ಹಳೆ ಪದ್ಧತಿ. ಹೊಸ ಪದ್ಧತಿ ಈಗ ನಾನು ಭಾಳ ಸಲ ಅಲ್ಲಿ ನೋಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರಿ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸಹಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ. ಯಾಕಪ್ಪ ಅಂದರೆ ಈಗ ನಾವು ನಮ್ಮ ರೈತರಿಗೆ ಜಾಸ್ತಿ 100ಕ್ಕೆ 70% ಕಬ್ಬ ಬೆಳೀತಾರೆ. ಮೊದಲು ಒಂದು 20 ವರ್ಷದಿಂದ ಫ್ಯಾಕ್ಟ್ರಿ ಕಡಿಮೆ ಇದ್ದು ಕಬ್ಬು ಕಳಿಸೋ ದೊಡ್ಡ ಸಾಹಸ ಇತ್ತು. ಕಬ್ಬು ಕಳಿಸೋ ದೊಡ್ಡ ಸಾಹಸ ಇತ್ತು. ಹೋಗಿ ಡೈರೆಕ್ಟರ್ ಭೇಟಿಯಾಗೋದು, ಫ್ಯಾಕ್ಟ್ರಿ ಚೇರ್ಮನ್ ಭೇಟಿಯಾಗೋದು, ಅವ್ರು ಅಲ್ಲೇ ಹತ್ತತ್ತು ಒಂದು ವಾರ ಮಲ್ಕೊಳ್ಳೋದು, ಅವು ಪರ್ಮಿಟ್ ಸಿಕ್ಕರೆ ML ticket ಸಿಗಂಗೆ ಆಗೋದು ಅವು.